ಮೇಡಮ್ ಮೇಡಮ್ ಇಲ್ಲಿ ಬನ್ನಿ. जो भाई सर सर कर
हाँ हाँ, तुम जाओ तुम जाओ।
ಇವತ್ತು ಸಾಮಾನ್ಯವಾಗಿ ಎಲ್ಲಿ ಏನ್ ಸಿಗ್ತದೋ ಅಂತ ಜನ ಕೆಲವರು ಕಾಯ್ತಾ ಇರ್ತಾರೆ. ಕೆಲವರು, ಎಲ್ಲರೂ ಅಂತ ಹೇಳಲ್ಲ. ಕಿತ್ತು ತಿನ್ನೋ ಸಮಾಜದಲ್ಲಿ ಹಂಚಿ ತಿನ್ಬೇಕು, ಸಮಾಜದಲ್ಲಿ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು, ಬಡವರು ಬಗ್ಗರು ಅನ್ನೋ ಭೇದವಿಲ್ಲದೆ ಎಲ್ಲರೂ ಸಹ ಚೆನ್ನಾಗಿರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನೋ ಒಂದು ಇವತ್ತು ಟಿಪ್ಪು ಜಯಂತಿ ಮಾಡಿದ್ರು. ಟಿಪ್ಪು ಜಯಂತಿ ಪ್ರಯುಕ್ತ ಈ ಕೋಲಾರ ನಗರದ ಎಲ್ಲಾ ಜಾತಿಯ ಬಡವರಿಗೆ, not only Muslims, ಎಲ್ಲಾ ಸಮುದಾಯದ ದುಡಿಯೋ ವರ್ಗಗಳಿಗೆ ನಾವು ಒಂದು ಅವರಿಗೆ ಕೈ ಜೋಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಟಿಪ್ಪು ಸೆಕ್ಯುಲರ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ನಮ್ಮ ಆಸಿಫ್ ರವರು ಮತ್ತೆ ಅವರ ಸ್ನೇಹಿತರೆಲ್ಲ ಸೇರಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗೂ ಈ ತರದ ಒಂದು ಕಾರ್ಯಕ್ರಮಗಳು ಮುಂದುವರಿಬೇಕು. ಎಲ್ಲಾ ನಾಯಕರಲ್ಲೂ ಸಹ ಈ ತರದ ಒಂದು ಭಾವನೆಗಳು ಬರಬೇಕು. ಎಲ್ಲರನ್ನೂ ಸಹ ನಾವು ಮುಖ್ಯವಾಹಿನಿಗೆ ತಗೊಂಡೋಗ್ಬೇಕು, ಹಂಚಿ ತಿನ್ನಬೇಕು. ಎಲ್ಲರ ಬಡವರಿಗೆ ಕಮ್ಮನಿಗೆ ನಾವು ಸಹ ಕೈ ಜೋಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಆಸಿಫ್ ಅವರು ಇವತ್ತೊಂದು ಒಂದು ಉತ್ತಮವಾದಂತ ಕಿಟ್ ಕೊಡಂತ, ಆಹಾರ ಧಾನ್ಯಗಳ ಕಿಟ್ ಕೊಡಂತ ಕೆಲಸ ಟಿಪ್ಪು ಜಯಂತಿ ಪ್ರಯುಕ್ತ ಮಾಡಿದ್ದಾರೆ. ಇವರಿಗೆ ಅಭಿನಂದನೆಗಳು. ಇವರಿಗೆ ಆ ಭಗವಂತ ಇವರಿಗೆ ಮತ್ತಷ್ಟು ಶಕ್ತಿ ಕೊಡ್ಲಿ ಅಂತ ಕಾರ್ಯಕ್ರಮಗಳು ಮಾಡೋದಿಕ್ಕೆ ಅಂತ ಹೇಳ್ತಾ ಅವರು ಈ ಕಾರ್ಯಕ್ರಮದ ಬಗ್ಗೆ ಅವರೇ ಮಾತಾಡ್ತಾರೆ.
ಆನಂದ್ ಕುಮಾರ್ ಅವರ ಡಿಸಿಗ್ನೇಷನ್ ಹೇಳಿ.
ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಇವತ್ತು ನಮ್ಮ ಮೈಸೂರ ಹುಲಿ ಟಿಪ್ಪು ಸುಲ್ತಾನ್ ಅವರ ಇನ್ನೂರ ಎಪ್ಪತ್ತೈದನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಟಿ ಚಿನ್ನಯ್ಯ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಸಾರ್ವಜನಿಕರು, ನಮ್ಮ ಮುಖಂಡರು ಎಲ್ಲ ಇಲ್ಲಿ ಆಗಮಿಸಿದ್ದಾರೆ. ನಾನು ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ತಿಂಗಳಿಂದ ನಾನು ಸಕಲ ಸಿದ್ಧತೆಯನ್ನು ಮಾಡಿಕೊಂಡು, ನಾನು ತಿಂತೀನಿ, ಒಂದು ತುತ್ತು ಅವ್ರಿಗೂ ಕೊಡಬೇಕು ಅಂತದ್ದು ನನ್ನ ಆಸೆ ಇತ್ತು. ಆದ್ದರಿಂದ ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ನಾನು ಯಾರ ಹತ್ರನೂ ಹೋಗ್ಬಿಟ್ಟು ಕೈ ಚಾಚಿಲ್ಲ. ನಾವು ಯಾವ ಲೀಡರ್ ಹತ್ರನೂ ಹೋಗಿಲ್ಲ. ನಾವು ಸ್ವಂತ ನಮ್ಮ ನಮ್ಮ ಕಾರ್ಯಕರ್ತರು ನಾವೆಲ್ಲ ಸೇರಿ ದುಡಿಮೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ದುಡಿಮೆ
ಆದ್ರಿಂದ ನೀವು ಮಾಧ್ಯಮದವರು ಬಂದಿದ್ದೀರಾ, ಒಳ್ಳೆ ನನಗೆ ಖುಷಿ ಆಗ್ತಾ ಇದೆ. ಆದ್ರೆ ಒಂದು ನೋವು ಏನಾಗ್ತಾ ಇದೆ ಅಂದ್ರೆ, ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಏನು ಯಾರಿಗೂ ಆಹ್ವಾನ ಕೊಟ್ಟಿದ್ದೆ ರಾಜಕೀಯ ಮುಖಂಡರಿಗೆ, ಕಾಂಗ್ರೆಸ್ ಮುಖಂಡರಿಗೆ, ಇವತ್ತು ಟಿಪ್ಪು ಟಿಪ್ಪು ಸುಲ್ತಾನ್ ಅಭಿಮಾನಿ ಅಂತ ಹೇಳ್ಕೊಳ್ಳುವ ನಾಯಕರು ನಮ್ಮ ಕೋಲಾರಲ್ಲಿ ಎಂ ಎಲ್ ಎ ಆಗ್ಲಿ, ಎಂ ಎಲ್ ಸಿ ಆಗ್ಲಿ, ಇವ್ರು ಏನಿದ್ದಾರೆ, ಇವರು ಇವತ್ತು ತೋರ್ಸ್ಕೊಟ್ಟಿದ್ದಾರೆ.
ಎಲ್ಲಾ ಪಕ್ಷದ.
ನಾವು ಟಿಪ್ಪು ವಿರೋಧ ಅಂತ ಹೇಳ್ಬಿಟ್ಟು ನಾವು ತೋರ್ಸ್ಕೊಟ್ಟಿದ್ದಾರೆ. ಇವರು ಇವರು ಹೇಳ್ಕೊಟ್ಟಿದ್ದಾರೆ. ಇವರು ಇವಾಗ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೆ, ಕಾರ್ಯಕ್ರಮ ಬಂದ್ರೆ ಕಾರ್ಯಕ್ರಮ ಮಾಡ್ತಾರೆ. ನನ್ನ ಮನೆ ಕಾರ್ಯಕ್ರಮ, ನನ್ನ ಮಗಳ ಮದುವೆ ನಾನು ಕಾರ್ಯಕ್ರಮ ಮಾಡಿಲ್ಲ. ನಾನು ಕಾರ್ಯಕ್ರಮ ಮಾಡಿಬಿಟ್ಟು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ಅಂತ ಈ ವೀರ, ನಮ್ಮ ಮೈಸೂರ ಹುಲಿ ಅಂತ ಮಾಡಿದ್ದು. ಇದು ಅವರು ಈ ಕಾರ್ಯಕ್ರಮ ಬಂದಿಲ್ಲ ಅಂತ ನನಗೆ ಬಹಳ ಬೇಸರ ಆಗಿದೆ. ನಾನು ಇವತ್ತು ನಾನು ಅವರು ಟಿಪ್ಪು ವಿರೋಧಿಗಳಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಎಷ್ಟು ಎಷ್ಟು ವಿತರಣೆ ಮಾಡ್ತಾ ಇದ್ದಾರೆ?
ಸುಮಾರು ಒಂದು ಸಾವಿರ ಕಿಟ್ ವಿತರಣೆ ಆಗ್ತಾ ಇದೆ. ಇವಾಗ ನೀವು ನೋಡ್ತಾ ಇದ್ದೀರಾ ಎಷ್ಟು ಕಿಟ್ ವಿತರಣೆ ಆಗ್ತಾ ಇದೆ ಅಂತ. ಸಾವಿರ ಕಿಟ್ ಅಕಸ್ಮಾತ್ ಕಡಿಮೆ ಬಿದ್ರೆ ಮತ್ತೆ ಅವ್ರ ಖರ್ಚು ನಾವೆಲ್ಲ ಕೊಡ್ ಕೊಡೋಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ.
ಯಾರು ಬಂದಿರಿ ಸರ್ ಮತ್ತೆ ಗೆಸ್ಟ್ಗಳು ಯಾರು?
ಅಷ್ಟು ನಮ್ಮ ಬಿ ಗೋಪಾಲಣ್ಣ ಅವರು ಬಂದಿದ್ರು, ಮುನಿಯಂಟಪ್ಪ ಅವರು, ಪಂಡಿತ್ ಮುನಿಯಂಟಪ್ಪ ಅವರು ಬಂದಿದ್ರು, ನಮ್ಮ ಅಂಜುಮನ್ ಅಧ್ಯಕ್ಷರು ಬಂದಿದ್ರು, ಆಮೇಲೆ ನಮ್ಮ ಚಲಪತಿ ಅವರು, ಗೋವಿಂದಣ್ಣವರು, ಆನಂದ್ ಅವರು, ಎಲ್ಲ ಸುಮಾರು ಜನ ಬಂದಿದ್ದಾರೆ. ನಮ್ಮ ದಲಿತ ಮುಖಂಡರು ಹಾಗೂ ನಮ್ಮ ಉಲ್ಮಾದ ಆತಿಕುರ್ ರಹಮಾನ್ ಅವರು ಬಂದಿದ್ದಾರೆ, ಎಸ್ ಡಿ ಪಿ ಜಿಲ್ಲೆ ಅಧ್ಯಕ್ಷರು ಬಂದಿದ್ದಾರೆ, ಅನೇಕ ಮುಖಂಡರು ಬಂದಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನನಗೆ ಅನಿಸುತ್ತೆ.
ಓಕೆ.
ಸಾವಿರ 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 ಕಿಟ್ಗಳು.
ಅವರ.
ಒಂದು ಸಾವಿರ ಕಿಟ್ಟುಗಳು.